ಬೈಟ್ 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 ಹಾಕೊಂಡ್ರೆ ಅಲ್ಲಿ
ಇಲ್ಲ ಅಲ್ಲ ಆಂಟಿ, ಬೈಟ್ ತೋರ್ ಬೈಟ್ ತೋರ್ ಬೈಟ್ ತೋರ್ ಬೈಟ್ ತೋರ್ ಬೈಟ್ ತೋರ್ ಬೈಟ್ ತೋರ್.
ಇರಿ ಇರಿ ಇರಿ. ಈಗ ಹೇಳಿ ಮೇಡಮ್, ಈಗ ಮಳೆ ಆಗಿದೆ ಅಷ್ಟೇ, ಇನ್ನ ಇದ್ರ ಮಳೆ ಅಂಡರ್ ಪಾಸ್ ಲಾಸ್ಟ್ ಟೈಮ್ ಇಂಥ ಘಟನೆಗಳು ಸಂಭವಿಸಿದ್ವು. ಈಗ ಮಳೆ ಬಂದಿದೆ ಅಷ್ಟೇ. ಇನ್ನೂ
ಸರ್, ಇದು ಎಷ್ಟು ಸಾರಿ ನಂದು ಗೌರ್ಮೆಂಟ್ ಅಂತೂ ಎಚ್ಚೆತ್ಕೊಳಲ್ಲ ಸರ್. ಇಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಫಸ್ಟೇ ಗೊತ್ತಲ್ಲ ಸರ್. ನೀರು ಹೋಗೋಕೆ ದಾರಿ ಮಾಡಬೇಕು. ಬ್ರಿಡ್ಜು ಕಟ್ಟಿದ್ರೆ ಇದಲ್ಲ, ಅದಕ್ಕೆ ತಕ್ಕನಂಗೆ ಅವರು ಮಾಡಬೇಕು ವ್ಯವಸ್ಥೆ.
ಲಾಸ್ಟ್ ಟೈಮ್ ಕೆ ಆರ್ ಸರ್ಕಲ್ ಬಳಿ ಒಂದು ಘಟನೆ ಆಗಿತ್ತು ಮೇಡಮ್, ಒಬ್ರು ಯುವತಿ ಕೂಡ ಸಾವನ್ನಪ್ಪಿದ್ರು.
ಈಗ ನಾನು ಓಡ್ಸಕ್ ಆಗಿಲ್ಲ ಸರ್, ಸ್ವಲ್ಪ
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾನು ಬೀಳ್ತೀನಿ ಅಂತಾನೆ ನಾನು ಇಳಿದು ಬಿಟ್ಟೆ ನಾನು.
ಹ್ಮ್ ಟ್ರಾಫಿಕ್ ಇದೆ ಮೇಡಮ್, ಸಿಕ್ಕಾಪಟ್ಟೆ ನೀರು ನಿಂತಿದೆ.
ಏನ್ ಮಾಡೋಣ ಸರ್, ಈಗ ಬ್ರಿಡ್ಜು ಕಟ್ಟೋ ಐಡಿಯಾ ಬಂತಲ್ವಾ, ನೀರು ಹೋಗೋ ಐಡಿಯಾನು ಮಾಡ್ಬೇಕು ತಾನೆ ಅವರು. ಮಳೆ ಬಂದ್ರೆ ಈ ಪ ಇವಾಗಲ್ಲ ಯಾವಾಗೂ ಇದೇ ಕತೆನೇ ಇಲ್ಲಿ. ಅದಕ್ಕೆ ಅವರೇ ಗೌರ್ಮೆಂಟ್ ಅವರೇ ಏನೋ ಮಾಡಬೇಕು.
ಇನ್ನು ಇದು ಮೊದಲು ಮಳೆ ಮೇಡಮ್, ಇನ್ನು ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಈಗಲೇ ಹಿಂಗಂದ್ರೆ ಹೆಂಗೆ?
ಒಂದು ಮಳೆಗೆ ಈ ಕತೆ, ಇನ್ನು ಮಳೆಗಾಲ ಸ್ಟಾರ್ಟ್ ಆಯ್ತೆ ಇನ್ನೇನ್ ಕತೆ, ನಾವು ಪಬ್ಲಿಕ್ಕೇ ಈ ತರ ಅನುಭವಿಸ್ಬೇಕು ತೊಂದರೆಗಳನ್ನ.
ತಮ್ಮ ಹೆಸರು ಮೇಡಮ್?
ಕಲ್ಪನಾ ಸರ್.